ನಮಸ್ಕಾರ. ನಮ್ಮಲ್ಲಿನ ಎರಡು ಗುಣಗಳು ನಮ್ಮ ಬದುಕನ್ನು ರೂಪಿಸ್ತವೆ. ಒಂದು ನಗು, ಇನ್ನೊಂದು ಕೋಪ. ಕೋಪ ಮತ್ತು ನಗು ಈ ಎರಡು ಗುಣಗಳಿಂದ ನಮ್ಮ ಬದುಕೇ ರೂಪುಗೊಳ್ತದೆ. ಬದುಕು ಹೆಂಗಿರ್ಬೇಕಂತ ಹೇಳಿ ನಿರ್ಧಾರನೂ ಆಗ್ತದೆ ಈ ಎರಡು ಗುಣಗಳಿಂದ. ನಮ್ಮ ಕೋಪದಿಂದಾಗಿ ನಮ್ಮ ಎದುರಿರುವ ವ್ಯಕ್ತಿಯನ್ನು ನಾವು ಸೋಲಿಸಬಹುದು. ಕೋಪದಿಂದ ಒಬ್ಬರನ್ನು ಸೋಲಿಸಬಹುದು, ಆದರೆ ನಗುವಿನಿಂದ ಸಾವಿರಾರು ಜನರನ್ನು ನಾವು ಗೆಲ್ಲಬಹುದು. ನಗುವಿಗೆ ಗೆಲ್ಲುವ ಶಕ್ತಿ ಇದೆ. ಕೋಪಕ್ಕೆ ಗೆಲ್ತದ ಸೋಲ್ತದ ಏನಾಗ್ತದ ಗೊತ್ತಿಲ್ಲ, ಆದ್ರೆ ಅದರಿಂದ ಅನಾಹುತ ಆಗ್ತದೆ. ಅದಕ್ಕೆ ಸೈಡ್ ಎಫೆಕ್ಟ್ ಅದ ಕೋಪಕ್ಕೆ. ನಗುವಿಗೆ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಅದು ಗೆಲ್ಲೇ ಗೆಲ್ತದ ಅಷ್ಟೇ, ಅಲ್ಲಿ ಸೋಲು ಅನ್ನೋದು ಇಲ್ಲವೇ ಇಲ್ಲ. ಅದಕ್ಕಾಗಿ ನಾವು ನಗುವನ್ನು ನಮ್ದಾಗಿಸ್ಕೊಳ್ಬೇಕು, ಇಲ್ಲ ಕೋಪ ನಮ್ದಾಗಿಸ್ಕೊಳ್ಬೇಕ ಅರ್ಥ ಮಾಡ್ಕೊಳ್ಬೇಕು. ಎಲ್ಲ ಸಂದರ್ಭದಲ್ಲಿ ನಾವು ನಗುವಿನಿಂದ ಇರುವುದನ್ನು ಪ್ರಯತ್ನಿಸಬೇಕು. ಕೆಲವೊಂದು ಸಂದರ್ಭದಲ್ಲಿ ಮೇಲ್ಮೇಲಿನ ಕೋಪವನ್ನು ತೋರಿಸ್ಬೇಕಾಗ್ತದೆ. ಯಾಕಂದ್ರೆ ಕೆಲಸ ಕಾರ್ಯಗಳಾಗಬೇಕಾಗಿರ್ತದೆ, ಅಲ್ಲಿ ಸರಿಯಾದ ದಾರಿಯಲ್ಲಿ ಅವರು ಸಾಗಬೇಕಾಗಿರ್ತದೆ, ಅವ್ರಿಗೆ ನಮ್ಮ ಕೋಪ ಒಂದಿಷ್ಟು ಮಾರ್ಗದರ್ಶನ ನೀಡ್ತಿರ್ತದೆ. ಅಂಥ ಸಂದರ್ಭದಲ್ಲಿ ಮಾತ್ರ ಮೇಲ್ಮೇಲಿನ ಕೋಪ ಇರಬೇಕು ಹೊರತು ಅಂತರಾಳದಲ್ಲಿ ಕೋಪ ಇರಬಾರ್ದು. ಯಾಕಂದ್ರೆ ಕೋಪ ಅವರನ್ನಷ್ಟೇ ಸುಡೋದಿಲ್ಲ, ಮೊದಲು ನಮಗೆ ಸುಡ್ತದ, ಆನಂತರ ಅವ್ರಿಗೆ ಸುಡ್ತದೆ. ಅದಕ್ಕೆ ನಮ್ಮ ಹಿರಿಯರು ಹೇಳೇ ಬಿಟ್ಟಿದ್ದಾರೆ, ಶಾಂತಿ ಪರರ ವೈರಿ, ಸಿಟ್ಟು ತನ್ನ ವೈರಿ. ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ಈ ಮಾತು ನಾವು ಕೇಳ್ಕೊಂತ ಬೆಳೆದೀವಿ, ಆದ್ರೆ ಅರ್ಥೈಸಿಕೊಂಡಿಲ್ಲ ಸರಿಯಾಗಿ. ಕೋಪ ಯಾವಾಗ ಉಂಟಾಗ್ತದೆ ಅಂದರೆ, ನಾವು ಇತರರನ್ನು ನೋಡಿ ಅಸಮಾಧಾನ ಉಂಟಾದಾಗ, ನಮ್ಮ ಬಯಕೆಗಳಿಗೆ ಧಕ್ಕೆ ಬಂದಾಗ, ನಮ್ಮ ಇಷ್ಟದಂತೆ ಆಗದೇ ಇದ್ದಾಗ ಕೋಪ ಮಾಡ್ಕೊತೀವಿ ನಾವು. ನಾವು ಏನು ಅನ್ಕೊಂತೀವಿ ಹಂಗಾದ್ರೆ ನಮ್ಮ ಕೋಪನೇ ಬರಲ್ಲ. ಆದ್ರೆ ಹಂಗಾಗಲ್ಲ ಅದು. ಯಾಕಂದ್ರೆ ಎಲ್ಲರಿಗೂ ಅವ್ರು ಅನ್ಕೊಂಡಂಗೆ ಆಗ್ಬೇಕಾಗಿರ್ತದೆ. ಎಲ್ಲಟು ನಾವು ಅನ್ಕೊಂಡಂಗಾದ್ರೆ ಜಗತ್ತಿನ ನಾವು ಒಬ್ಬರೇ ಇಲ್ಲ.
ಜಗದಲ್ಲಿ ಸಾವಿರಾರು ಜನರಿದ್ದಾರೆ, ಅವರಿಗೂ ಅವರದೇ ಆದ ಭಾವನೆಗಳದಾವ. ಬರೀ ಒಂದು ಕುಟುಂಬ ತಗೋರಿ, ಕುಟುಂಬದಲ್ಲಿ ನಾವು ಅವ್ರ ಮೇಲೆ ಕೋಪ ಇವ್ರ ಮೇಲೆ ಕೋಪ ಯಾಕೆ ಮಾಡ್ಕೊತೀವಿ? ನಮ್ಮಂಗಾಗಬೇಕು, ಆಗಲಿಲ್ಲ ಅಂದ್ರೆ ಕೋಪ ಮಾಡ್ಕೊತೀವಿ. ಅಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಏನಂದ್ರೆ, ಎಲ್ಲವೂ ನನ್ನದೇ ಆಗಲಿ ಅನ್ನೋ ಭಾವ ಬಿಟ್ಬಿಡ್ಬೇಕು, ನಮ್ಗೆ ಬೇಕಾಗಿಲ್ಲ ಅದು. ಅದರಿಂದ ಅನಾಹುತ ಆಗ್ತದೆ. ನಮಗೆಲ್ಲ ಭಾಳಷ್ಟು ಮೊದಲು ಹಂಗೆ ಇರ್ತದೆ, ನಾನು ಹಾಗೆ ಇದ್ದೆ, ನಾ ಅಂದಿದ್ದೇ ಆಗ್ಬೇಕಂತ ಗೊತ್ತಾಯ್ತದ ಇದು ಸರಿಯಾದ ಭಾವ ಅಲ್ಲ, ಇದರಿಂದ ಹೊರಬರಬೇಕು, ಪರಿವರ್ತನೆ ಆಗಬೇಕು ಅಂತಂದಾಗ ಕೋಪಕ್ಕಿಂತಲೂ ನಗುವಿಗೆ ಗೆಲ್ಲುವ ಶಕ್ತಿ ಹೆಚ್ಚಿಗೆ ಅದ ಅನ್ನೋದು ಗೊತ್ತಾಯಿತು. ಆವಾಗ ನಂದಾಗಲಿ ನಂದೇ ನಾ ಅಂದ್ಕೊಂಡಂಗೆ ಆಗಬೇಕು ಅನ್ನೋದು ಬಿಟ್ಬಿಟ್ಟೆ. ನನಗಿಂತಲೂ ಉತ್ತಮ ಯೋಚನೆಗಳು, ಉತ್ತಮ ಕಾರ್ಯಗಳು ಇತರರು ಇರ್ತಾವೆ, ಯೋಚನೆಗಳು ಎಲ್ಲ ಇರ್ತಾವೆ. ಸ್ವಲ್ಪ ಕೇಳಿದ್ರೆ ನನಗಿಂತಲೂ ಉತ್ತಮವಾದದ್ದು ನನಗೆ ಸಿಗ್ತದೆ. ಕೇಳುವ ಮನಸ್ಥಿತಿ ನಮ್ದಾಗಿರ್ಬೇಕು, ಆಲಿಸುವ ಮನಸ್ಥಿತಿ ನಮ್ದಾಗಿರ್ಬೇಕು. ಅಷ್ಟಕ್ಕೆ ತಾನು ಕೋಪ ಕಡಿಮೆ ಆಗ್ತದೆ, ನಗು ಹೆಚ್ಚಿಗೆ ಆಗ್ತದೆ. ಈ ರೀತಿಯಾಗಿ ಕೋಪದಿಂದ ನಗುವಿನ ಕಡೆಗೆ ನಾವು ಸಾಗದೇವು ಅಂತಂದ್ರೆ ಆ ನಗುವಿನ ಜೊತೆಗೆ ನಮ್ಮ ಬದುಕು ಹೂವಿನಂತೆ ಅರಳಿಕೊಂಡಿರ್ತದೆ. ಇಲ್ಲಿ ಇನ್ನೊಂದು ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು ಒಂದು ವಿಚಾರ ಅದ. ನಮ್ಮ ಮುಂದೆ ಯಾರಾದರ ಹಿಂದೆ ಯಾರಾದರ ಅದು ಮುಖ್ಯ ಅಲ್ಲ, ನಮ್ಮ ಜೊತೆಗೆ ಯಾರಾದರ ಅನ್ನೋದು ಮುಖ್ಯ ಆಗ್ತದೆ. ಈ ಕೋಪ ನಗುವಿನ ಮಧ್ಯದಲ್ಲಿ ಇದನ್ನು ಕೂಡ ನಾವು ವಿಚಾರ ಮಾಡಲೇಬೇಕು. ಮುಂದಿದ್ದವ್ರು ನೋಡಿ ಅಸೂಯೆ ಪಡೆಯೋದು, ಹಿಂದಿದ್ದವ್ರು ನೋಡಿ ಒಳೊಳಗೆ ಹೆಮ್ಮೆ ಪಟ್ಕೊಳ್ಳೋದಕ್ಕಿಂತಲೂ ಗರ್ವ ಪಟ್ಕೊಳ್ಳೋದು, ಇದು ಕೋಪಕ್ಕೆ ನೀರೆಳೆದಂತಾಗ್ತದೆ. ಕೋಪಕ್ಕೆ ನಾವು ಬೆಳವಣಿಗೆ ಮಾಡಿದಂತಾಗ್ತದೆ. ಅದಕ್ಕಾಗಿ ಈ ಕೋಪವನ್ನು ನಾವು ನಿಯಂತ್ರಿಸಬೇಕು ಅಂತಂದರೆ ನಮ್ಮ ಹಿಂದಿದ್ದವ್ರಿಗೂ ನೋಡೋದು ಬೇಡ, ಮುಂದಿದ್ದವ್ರಿಗೂ ನೋಡೋದು ಬೇಡ, ನಮ್ಮೊಂದಿಗೆ ನಾವು ಇರಬೇಕಾಗ್ಯದ. ನಗುವಿನ ಸ್ಥಿತಿ ನಮ್ದಾಗಬೇಕು ಅಂತಂದರೆ ಹಿಂದೆ ಮುಂದೆ ನೋಡೋದು ಬೇಡ, ನಮ್ಮೊಂದಿಗೆ ನಾವಿರೋದನ್ನು ಕಲಿಬೇಕು. ನಮ್ಮೊಂದಿಗೆ ನಾವಿದ್ದೇವು ಅಂತಂತಂದ್ರೆ ನಮ್ಮನ್ನು ಯಾರೂ ಸೋಲ್ಸಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮೊಂದಿಗೆ ನಗು ಇರ್ತದೆ. ಆ ನಗು ನೂರಾರು ಮನಸ್ಸುಗಳನ್ನು ಗೆಲ್ಲುವಂಥ ಶಕ್ತಿ ಅದ ಆ ನಗುವಿಗೆ.
ಸಾವಿರಾರು ಮನಸ್ಸಿಗೆ ಮುದ ನೀಡುವ ಶಕ್ತಿ ಅದ ನನ್ನ ನಗುವಿಗೆ. ಪ್ರೀತಿಯಿಂದ ಗೆಲ್ತದ, ಅಲ್ಲಿ ಮುರಿದು ಹೋಗಲ್ಲ ಯಾವುದು. ಕೋಪ ಗೆದ್ರೂ ಅಲ್ಲಿ ಮುರಿದಿರ್ತದೆ, ಅದು ಯಥಾವತ್ತಾಗಿರಲ್ಲ. ನಗು ಹಂಗಲ್ಲ, ಪೂರ್ಣ ಅದಕ್ಕೇನು ತೊಂದರೆ ಆಗದಂತೆ ಮುರಿಯದಂತೆ ಗೆಲ್ತದೆ. ಅದಕ್ಕಾಗಿ ನಗುವನ್ನು ನಮ್ಮದಾಗಿಸಿಕೊಳ್ಳಬೇಕೇ ಹೊರತು ಕೋಪ ನಮ್ಮದಾಗಿಸಿಕೊಳ್ಳಬಾರದು. ಕೋಪದಿಂದ ಆರೋಗ್ಯನೂ ಹಾಳಾಗ್ತದೆ ನಮ್ಮದು, ನಗುವಿನಿಂದ ಆರೋಗ್ಯ ಅಭಿವೃದ್ಧಿ ಆಗ್ತದೆ. ಇಷ್ಟೆಲ್ಲ ಇದ್ದರೂ ಕೂಡ ನಾವು ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮ ಸಂಕುಚಿತ ಬುದ್ಧಿಯಿಂದಾಗಿ ಕೋಪಿಸಿಕೊಳ್ಳೋದನ್ನು ಮಾಡ್ತೀವಿ. ಅದನ್ನು ಸ್ವಲ್ಪ ನಾವು ದೂರ ಮಾಡಿಕೊಳ್ಳೇಬೇಕು. ಕೋಪವನ್ನು, ನಗುವನ್ನು ನಮ್ಮದಾಗಿಸ್ಕೊಳ್ಳೋದನ್ನು ನಾವು ಕಲಿಬೇಕು. ಅಷ್ಟು ಮಾಡಿದೆವು ಅಂತಂದರೆ ನಮ್ಮಷ್ಟು ಆನಂದದಿಂದ ಇರೋರು ಯಾರಿಲ್ಲ, ನಮ್ಮಷ್ಟು ಸುಖಿಗಳು ಯಾರೂ ಇಲ್ಲ. ಧನ್ಯವಾದಗಳು.